1992ರಲ್ಲಿ ಆಧ್ಯಾತ್ಮಿಕ ನಾಯಕ ಝೈನುಲ್ ಮುಹಕ್ಕಿಕೀನ್ ಸಯ್ಯಿದ್ ತ್ವಾಹಿರುಲ್ ಅಹ್ದಲ್ ತಂಗಳ್ ಉಸ್ತಾದರವರ ಸಾರಥ್ಯದಲ್ಲಿ ಕಟ್ಟತಡ್ಕ ಎಂಬ ಪ್ರದೇಶದಲ್ಲಿ 25 ಅನಾಥ ಮಕ್ಕಳೊಂದಿಗೆ ಚಾಲನೆ ನೀಡಿದ ಸಂಸ್ಥೆಯೇ ಮುಹಿಮ್ಮಾತ್. ಇಂದು ಮುಹಿಮ್ಮಾತ್ಗೆ ಬೆಳ್ಳಿ ಹಬ್ಬದ ಸಂಭ್ರಮ. ಒಂದು ತಿಂಗಳಿಗೆ ಸರಿಸುಮಾರು 45 ಲಕ್ಷ ಖರ್ಚು ವೆಚ್ಚವನ್ನು ಭರಿಸುವ ಈ ಸಂಸ್ಥೆಯಲ್ಲಿ ಅನಾಥಾಲಯ, ನಿರ್ಗತಿಕರ ಮಂದಿರ, ದಅವಾ ಕಾಲೇಜು, ಶರೀಅತ್ ಕಾಲೇಜು, ಕುರ್ಆನ್ ರಿಸರ್ಚ್ ಸೆಂಟರ್, ಹಿಫ್ಜುಲ್ ಕುರ್ಆನ್ ಕಾಲೇಜು, ಸ್ಕೂಲ್ ಆಫ್ ದಅವಾ, ಜೂನಿಯರ್ ಶರೀಅತ್, ಬೋರ್ಡಿಂಗ್ ಮದ್ರಸಾ, ಬನಾತ್ ಮಂದಿರ, ಆರ್ಫನ್ ಹೋಮ್ ಕೇರ್ ಮದ್ರಸಾಗಳು, ಇಂಗ್ಲಿಷ್, ಕನ್ನಡ, ಮಲಯಾಳಂ ಮೀಡಿಯಂ ಶಾಲೆಗಳು ಮುಂತಾದ 30ಕ್ಕೂ ಮಿಕ್ಕ ಉಪ ಸಂಸ್ಥೆಗಳೊಂದಿಗೆ 1500ಕ್ಕೂ ಮಿಕ್ಕ ವಿದ್ಯಾರ್ಥಿಗಳಿಗೆ ಕಾರುಣ್ಯದ ಹಸ್ತವನ್ನು ಮುಹಿಮ್ಮಾತ್ ನೀಡುತ್ತಿದೆ. ಸಂಸ್ಥೆಯ ಸಿಲ್ವರ್ ಜೂಬಿಲಿ 2017 ಏಪ್ರಿಲ್ 27ರಿಂದ 30ರ ತನಕ ಮುಹಿಮ್ಮಾತ್ ಕ್ಯಾಂಪಸ್ಸಿನಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಲಿದೆ. ಇದರ ಕರ್ನಾಟಕ ರಾಜ್ಯ ಮಟ್ಟದ ಪ್ರಚಾರ ಉದ್ಘಾಟನಾ ಸಂಗಮವು ಮಂಗಳೂರು ಪುರಭವನದಲ್ಲಿ ಅಕ್ಟೋಬರ್ 30ರಂದು ಮಧ್ಯಾಹ್ನ 2 ಗಂಟೆಗೆ ಸಮಕಾಲೀನ ಸಮೂಹದಲ್ಲಿ ಚರ್ಚೆ ಮಾಡುತ್ತಿರುವ ತ್ವಲಾಕ್ ಮತ್ತು ಏಕರೂಪ ನಾಗರಿಕ ಸಂಹಿತೆ ವಿಷಯದಲ್ಲಿ ಡಾಕ್ಟರ್ ಮುಹಮ್ಮದ್ ಫಾರೂಕ್ ನഈಮಿ ಭಾಷಣಗೈಯಲಿದ್ದಾರೆ. ಕರ್ನಾಟಕ ಜಮಿಯತುಲ್ ಉಲಮಾ ಅಧ್ಯಕ್ಷರಾದ ಬೇಕಲ್ ಇಬ್ರಾಹಿಂ ಮುಸ್ಲಿಯಾರ್, ಶರಫುಲ್ ಉಲಮಾ ಅಬ್ಬಾಸ್ ಉಸ್ತಾದ್, ಝೈನುಲ್ ಉಲಮಾ ಮಾಣಿ ಉಸ್ತಾದ್, ಕರ್ನಾಟಕ ಜಮಿಯತುಲ್ ಉಲಮಾ ಕಾರ್ಯದರ್ಶಿ ವಳವೂರ್ ಉಸ್ತಾದ್, ಎಸ್ವೈಎಸ್ ರಾಜ್ಯಾಧ್ಯಕ್ಷ ಹುಸೈನ್ ಸಅದಿ ಕೆಸಿ ರೋಡ್, ಕಾರ್ಯದರ್ಶಿ ಉಮರ್ ಸಕಾಫಿ, ಎಸ್ಎಸ್ಎಫ್ ರಾಜ್ಯಾಧ್ಯಕ್ಷ ಶಾಫಿ ಸಅದಿ, ಅಬ್ದುಲ್ ರಶೀದ್ ಜೈನಿ, ಮಲ್ಲೂರ್ ಅಶ್ರಫ್ ಸಅದಿ, ಎಸ್ಪಿ ಹಂಸ ಸಕಾಫಿ, ತೋಕೆ ಮೊಹಿಯುದ್ದೀನ್ ಕಾಮಿಲ್ ಸಕಾಫಿ, ಸಯೀದ್ ಮುಸ್ಲಿಯಾರ್, ಜನಾಬ್ ಯುಟಿ ಖಾದರ್ ಮೊದಲಾದ ಗಣ್ಯರು ಭಾಗವಹಿಸಲಿರುವರು ಎಂದು ಪ್ರಚಾರ ಸಮಿತಿ ನಾಯಕರಾದ ಮೂಸ ಸಕಾಫಿ ಕಳತ್ತೂರು ಹಾಗೂ ಅಶ್ರಫ್ ಕಿನಾರೆ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. KSOCR Mangaluru.